ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಏನಪ್ಪ ತೋರಿಸೋಣ ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಸ್ಕಿನ್ ಬಗ್ಗೆ, ಸ್ಕಿನ್ ಕೇರ್ ಯಾವ ಥರ ಮಾಡೋದು, ಡೈಲಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾನು ಡೈಲಿ ಮಾಡೋದೇನು, ಬೆಳಿಗ್ಗೆ ಬಂದು ಬೆಳಿಗ್ಗೆ ಹೋಗಬೇಕಾದ್ರೆ, ತಿರ್ಗಾ ಸಾಯಂಕಾಲ ಬಂದ ತಕ್ಷಣ ನಾನು ಏನು ಯೂಸ್ ಮಾಡ್ತೀನಿ ಅಂದರೆ, ನೀಟಾಗಿ ಮುಖ ತೊಳಿತೀನಿ. ಮುಖ ತೊಳೆದ ತಕ್ಷಣ ಫಸ್ಟು ಒಂದು ಸೌತೆಕಾಯಿ ಪೀಸ್ ತೊಗೊಂಡು ನೀಟಾಗಿ ವಾಶ್ ಮಾಡ್ತೀನಿ. ಫೇಸ್ ವಾಶ್ ಮಾಡ್ತೀನಿ. ಆ ಥರ ನೈಟು ಬಂದು ಕೆಲಸ ಮುಗಿಸ್ಕೊಂಡು ನೈಟು ಬಂದ ಮೇಲೂ ಅದೇ ರೀತಿ ವಾಶ್ ಮಾಡ್ತೀನಿ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ನಾನು ಕೈಗೆ ಮಾಡಿ ತೋರಿಸ್ತೀನಿ. ನಾನು ಆಲ್ರೆಡಿ ಮುಖ ತೊಳೆದಿರೋದ್ರಿಂದ ಕೈಗೆ ಮಾಡಿ ತೋರಿಸ್ತೀನಿ. ಫಸ್ಟು ನೀರು ತೊಗೋಬೇಕು. ನೀರು ತೊಗೊಂಡು ಕೈ ವಾಶ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟು ಸೌತೆಕಾಯಿ ಪೀಸ್ ತೊಗೊಂಡು ಈ ರೀತಿ ಮಾಡ್ಕೊತಾ ಇರಬೇಕು. ಅದು ಐಸಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಟಿದ್ದು ಅದು ಐಸ್ ಆಗಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಟ್ಯಾನ್ ಇದ್ದರೆ ಟ್ಯಾನು ಸ್ವಲ್ಪ ಕಮ್ಮಿ ಆಗುತ್ತೆ. ನೀಟಾಗಿ ಈ ಥರ ಮಸಾಜ್ ಮಾಡಿಕೊಂಡು ಒಂದು 5 ನಿಮಿಷ ಈ ರೀತಿ ಮಸಾಜ್ ಮಾಡಿ. ಆಗ ಸ್ಕಿನ್ಗೆ ಗ್ಲೋನೆಸ್ಸು ಬರುತ್ತೆ. ಟ್ಯಾನ್ ಇದ್ದರೆ ಟ್ಯಾನು ರಿಮೂವ್ ಆಗುತ್ತೆ. ನೋಡಿ, ಬೇಕಾದರೆ ಟ್ರೈ ಮಾಡಿ. ಅದು ಡೈಲಿ ಮಾಡಬೇಕು. ಒಂದಿನ ಮಾಡಿ ಒಂದಿನ ಬಿಡೋದು ಬೇಡ, ಡೈಲಿ ಮಾಡ್ತಾಯಿರಿ. ಅದರಿಂದ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಫುಲ್ಲು ನೋಡಿ, ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಇದು ಸ್ವಲ್ಪ ಕಾಯಿ ಬಲ್ತಿರೋದ್ರಿಂದ ವೇಸ್ಟ್ ಆಗೋದು ಬೇಡ, ಏನಕ್ಕೆ ವೇಸ್ಟ್ ಮಾಡೋದಲ್ವ, ಅದಕ್ಕೇನು ಮಾಡಬೇಕು, ಈ ರೀತಿ ಮಾಡಬೇಕು. ಅದು ಇದೆಲ್ಲ ಮಾಡಿದ್ಮೇಲೆ ಒಂದು 5 ನಿಮಿಷ ನಾವು ಕಣ್ಮೇಲೆ 2 ಸೌತೆಕಾಯಿನ ಇಟ್ಕೊಂಡು ಒಂದು 5 ನಿಮಿಷ ರೆಸ್ಟ್ ಮಾಡಿದ್ರೆ ಮೈಂಡು ರಿಲೀಫ್ ಆಗುತ್ತೆ. ಮತ್ತು ಕಣ್ಣಿಗೆ ತಂಪು ಕೊಡುತ್ತೆ. ಕಣ್ಣು ಹಾಗೆ ನೀಟಾಗಿ ಆರೋಗ್ಯ, ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಅದರಿಂದ ಈ ರೀತಿ ಮಾಡಿ ಡೈಲಿ. ನಿಮಗೆ ತೋರಿಸೋಣ ಅಂತಲೇ ಕೈಗೆ ಮಾಡಿದ್ದೀನಿ. ಒಂದು ಕೈ ಮಾಡಿದ್ದೀನಿ, ಇನ್ನೊಂದು ಕೈ ಮಾಡಿಲ್ಲ. ಅದರಿಂದ ಎರಡರದ್ದು ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ ನೋಡಿ. ಈಗ ಇನ್ನೂ 5 ನಿಮಿಷ ಆಗಿಲ್ಲ. 5 ನಿಮಿಷ ಮಾಡಿ ಮಸಾಜ್ ಮಾಡಿ ನೆಕ್ಸ್ಟ್ ವಾಶ್ ಮಾಡಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ಯಾವ 5 ನಿಮಿಷ ಆಯಿತು. ಈಗ ನೋಡಿ, ವಾಶ್ ಮಾಡ್ತಾಯಿದ್ದೀನಿ ಕೈನ. ನಿಮ್ಗೆ ತೋರ್ಸೋಕ್ಕೆ ಇಲ್ಲೇ ವಾಶ್ ಮಾಡ್ತೇನೆ. ಒಂದು ಬೌಲಿಗೆ ನೀರು ಹಾಕೊಂಡು ನೋಡಿ, ಆ ನೀರು ನೋಡಿ ಎಷ್ಟು ಗಲೀಜಾಗಿದೆ, ನಾನು ಎಷ್ಟು ಟ್ಯಾನ್ ಆಗಿದ್ದೀನಿ ಅಂತ ಗೊತ್ತಾಗುತ್ತೆ ನೋಡಿ. ನೋಡಿ, ನೀರು ಎಷ್ಟು ಗಲೀಜೈತೆ ಅಂತ ಕಾಣಿಸ್ತೈತೆ ನಿಮಗೇನೆ. ಝೂಮ್ ಮಾಡಿ ತೋರ್ಸಪ್ಪ, ಝೂಮ್ ಮಾಡಿ ತೋರಿಸಿ ನೋಡಿ, ಈ ರೀತಿ ಆಗುತ್ತೆ. ಈಗ ನೋಡಿ, ಕೈ ಎರಡು ಕೈನೂ ವ್ಯತ್ಯಾಸ ನೋಡಿ ಯಾವ ರೀತಿ ಬಂದೈತೆ ಅಂತ.
ನೋಡಿ, ವ್ಯತ್ಯಾಸ ಐತೆ. ಇದೇ ನೋಡಿ ಯಾವ ರೀತಿ ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಟ್ಯಾನ್ ನೋಡಿ ಯಾವ ರೀತಿ ಐತೆ. ಇದು ನೋಡಿ, ಇದಕ್ಕೆ ಮಾಡಿದ್ದೀನಿ, ಇದಕ್ಕೆ ಮಾಡಿಲ್ಲ, ನೋಡಿ ವ್ಯತ್ಯಾಸನ. ವಾಚ್ ಮಾಡಿ. ಇದು ನೋಡಿ ಎಷ್ಟು ಇದಾಗೈತೆ. ಇದು ನೋಡಿ, ಈ ಕೈ ನೋಡಿ, ಟ್ಯಾನ್ ಇದು ಹೆಂಗೆ ಟ್ಯಾನ್ ಕಾಣಿಸ್ತೈತೆ. ಈ ಕೈಲಿ ಟ್ಯಾನ್ ರಿಮೂವ್ ಆಗೈತೆ. ಅಂದರೆ ಫುಲ್ ಟ್ಯಾನ್ ರಿಮೂವ್ ಆಗಿಲ್ಲ, ಸ್ವಲ್ಪ. ಡೈಲಿ ಇದೇ ರೀತಿ ಮಾಡ್ಕೊಂಡ್ರೆ ಕೈ ನೀಟಾಗಿರುತ್ತೆ, ಮುಖಕ್ಕಂತೂ ಚೆನ್ನಾಗಿರುತ್ತೆ. ಫುಲ್ ವಿಡಿಯೋ ವಾಚ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿ. ಫುಲ್ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you.